Hello friends, welcome to my channel Thunga Paakashaale. ಯಾರು ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಫ್ರೆಂಡ್ಸ್, ಇವತ್ತು ಟ್ರೆಂಡಿಂಗಲ್ಲಿರುವಂಥ ಟೀ ಕಪ್ ಕೇಕ್ ಮಾಡೋದು ನೋಡೋಣ. ತುಂಬಾ ಚೆನ್ನಾಗಿರುತ್ತೆ. ಮೊಟ್ಟೆ ಬಳಸ್ದೆ, ಮೈದಾ ಹಿಟ್ಟು ಬಳಸ್ದೆ, ಕೇಕ್ ಮೋಲ್ಡ್ ಬಳಸ್ದೆ, ಮನೇಲಿರೋ ಟೀ ಕಪ್ಪಲ್ಲೇ ಯಾವ ರೀತಿ ಮಾಡೋದು ಇದು ಟೀ ಕಪ್ ಕೇಕ್ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ನಾನೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಒಂದು ಮುಕ್ಕಾಲು ಕಪ್ಪಷ್ಟು ಸಕ್ಕರೆ ಹಾಕ್ತಾ ಇದ್ದೀನಿ. ನೀವು ಸಕ್ಕರೆ ಬದಲಿಗೆ ಬೆಲ್ಲ ಯೂಸ್ ಮಾಡ್ಬೋದು, ಅಥವಾ ಬ್ರೌನ್ ಶುಗರ್ ಇತ್ತು ಅಂದರೆ ಬ್ರೌನ್ ಶುಗರ್ ಕೂಡ ಯೂಸ್ ಮಾಡ್ಬೋದು. ಒಂದು ಮೂರು ಏಲಕ್ಕಿ ಹಾಕ್ತಾ ಇದ್ದೀನಿ. ಇದನ್ನು ಕ್ಲೀನಾಗಿ ಪೌಡ್ರ್ ಮಾಡ್ಕೊಂಬರೋಣ. ನೋಡಿ, ಈ ರೀತಿ ನೈಸಾಗಿರಬೇಕು, ತರಿ ತರಿ ಇರಬಾರ್ದು, ಕೇಕ್ ಚೆನ್ನಾಗಿ ಬರೋದಿಲ್ಲ. ನೋಡಿ, ಈ ರೀತಿನೇ ಇರಬೇಕು. ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿದ್ದೀನಿ. ಒಂದು ಕಪ್ಪಷ್ಟು ಗೋಧಿ ಹಿಟ್ಟು ಹಾಕ್ತಾ ಇದ್ದೀನಿ. ನೀವು ಮೈದಾ ಕೂಡ ಯೂಸ್ ಮಾಡ್ಬೋದು. ನಾವು ಸಕ್ಕರೆ ಪೌಡರ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಹಾಕ್ತಾ ಇದ್ದೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾ ಹಾಕ್ತಾ ಇದ್ದೀನಿ. ನೋಡಿ, ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಈಗ ಮೊದಲಿಗೆ ಇದನ್ನೆಲ್ಲ ಡ್ರೈ ಮಿಕ್ಸ್ ಮಾಡ್ಕೊಬೇಕು. ಸಾಕು. ಒಂದು ತ್ರೀ ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ಇದು ಮತ್ತೊಮ್ಮೆ ಮಿಕ್ಸ್ ಮಾಡಬೇಕು ಎಣ್ಣೆ ಹಾಕಿದ ಮೇಲೆ. ನೋಡಿ, ಒಂದೇ ಡೈರೆಕ್ಷನಲ್ಲಿ ಮಿಕ್ಸ್ ಮಾಡಬೇಕು. ಕೇಕ್ ಮಾಡಬೇಕಾದ್ರೆ ಉಲ್ಟಾ ಸೀದಾ ಮಾಡಬಾರ್ದು, ಒಂದೇ ಡೈರೆಕ್ಷನಲ್ಲೇ ಮಿಕ್ಸ್ ಮಾಡಬೇಕು. ನೋಡಿ, ಕಾಯಿಸಿ ಆರಿಸಿರೋವಂಥ ಹಾಲು ಹಾಕ್ತಾ ಇದ್ದೀನಿ. ಒಂದು ಕಪ್ ತಗೊಂಡಿದ್ದೀನಿ. ಮಿಕ್ಸ್ ಮಾಡ್ತಾ ಮಾಡ್ತಾ ನಾವು ಹಾಕ್ಬೇಕಾಗತ್ತೆ ಹಾಲನ್ನ, ಒಂದೇ ಸಲ ಹಾಕ್ಬಾರ್ದು, ಕೇಕ್ ಬ್ಯಾಟರ್ ತುಂಬ ತೆಳುವಾಗ್ಬಿಡುತ್ತೆ. ನೋಡಿ, ಗಟ್ಟಿ ಇದೆ. ಮತ್ತೊಮ್ಮೆ ಹಾಕ್ತಾ ಇದ್ದೀನಿ. ಒಂದು ಕಪ್ ತಗೊಂಡಿದ್ದೆ, ಇನ್ನೊಂದು ಸ್ವಲ್ಪ ಉಳಿದಿದೆ. ನೋಡಿ, ಒಂದೇ ಡೈರೆಕ್ಷನಲ್ಲಿ ಮಿಕ್ಸ್ ಮಾಡಬೇಕು. ಲಮ್ಸ್ ಆಗಿಬಿಡುತ್ತೆ, ಇಲ್ಲಾಂದರೆ ಕೇಕ್ ಚೆನ್ನಾಗಿ ಬರೋದಿಲ್ಲ. ನೋಡಿ, ಒಂದು ಚೂರು ಗಂಟು ಗಂಟು ಇರಬಾರ್ದು, ಆ ರೀತಿ ಮಿಕ್ಸ್ ಮಾಡಬೇಕು. ನೋಡಿ, ಇನ್ನೊಂದು ಸ್ವಲ್ಪ ಉಳಿದಿದೆ, ಅದು ಹಾಕ್ತಾ ಇದ್ದೀನಿ. ಒಂದು ಕಪ್ಪು ಹಾಲು ಹಿಡಿದಿದೆ ಇದಕ್ಕೆ. ಒಂದು ಕಾಲು ಟೀ ಸ್ಪೂನಷ್ಟು ವೆನಿಲಾ ಎಸೆನ್ಸ್ ಹಾಕ್ತಾ ಇದ್ದೀನಿ. ಇದು ಪ್ಯೂರ್ಲಿ ಆಪ್ಷನಲ್, ನಿಮಗೆ ಏಲಕ್ಕಿ ಫ್ಲೇವರೇ ಸಾಕು ಅಂದರೆ ಇದನ್ನ ಹಾಕೋದು ಬೇಡ. ಮಿಕ್ಸ್ ಮಾಡಿ. ನೋಡಿ, ಈ ಕನ್ಸಿಸ್ಟೆನ್ಸಿಲಿದ್ರೆ ಸಾಕು ಬ್ಯಾಟರ್. ಈಗ ರೆಡಿ ಆಯಿತು ಕೇಕ್ ಬ್ಯಾಟರ್. ನೋಡಿ, ಟೀ ಕಪ್ ತಗೊಂಡಿದ್ದೀನಿ. ಮನೇಲಿ ಯಾವ್ದು ಇರುತ್ತೆ ಟೀ ಕಪ್ ಅದನ್ನೇ ತಗೊಳ್ಳಿ. ಇದ್ರಲ್ಲಿ ಇದಕ್ಕಿಂತ ಚಿಕ್ಕದಿದ್ರು ಪರವಾಗಿಲ್ಲ, ದೊಡ್ಡದಿದ್ರು ಪರವಾಗಿಲ್ಲ. ನೋಡಿ, ನಾನು ಈ ಸೈಜಿನ ನಾಲ್ಕು ತಗೊಂಡಿದ್ದೀನಿ. ಮೊದಲಿಗೆ ಸುತ್ತಲೂ ನಾವು ಎಣ್ಣೆನ ಸವರ್ಬೇಕಾಗತ್ತೆ.
ಕೇಕು ತುಂಬಾ ಚೆನ್ನಾಗಿ ಬರುತ್ತೆ, ಕಪ್ಪಿಗೆಲ್ಲ ಅಂಟ್ಕೊಳ್ಳೋದಿಲ್ಲ. ಸೊ ಅದಕ್ಕೆ ನೋಡಿ, ಎಣ್ಣೆ ಸವರಿದ ಮೇಲೆ ಒಂದು ಸ್ವಲ್ಪ ಗೋಧಿ ಹಿಟ್ಟನ್ನ ಎಲ್ಲ ಸುತ್ತಲೂ ಡಸ್ಟ್ ಮಾಡ್ಕೊಬೇಕು. ನಾವು ಕೇಕ್ ಮೋಲ್ಡ್ಗೆ ಬಟರ್ ಪೇಪರ್ ಹಾಕ್ತೀವಲ್ಲ, ಸೊ ಅದ್ರ ಬದಲು ಈ ರೀತಿನೂ ಮಾಡ್ಕೊಬೋದು. ನೋಡಿ, ಇದೇ ಥರ ಎಲ್ಲ ಕಪ್ಗೂ ಮಾಡ್ಕೊಳ್ಳೋಣ. ನೋಡಿ, ಎಲ್ಲ ಲೋಟಗಳು ಇದೇ ಥರನೇ ನಾನು ಹಾಕ್ಕೊಂಡಾಗಿದೆ. ನೀವು ಬಟ್ಲಲ್ಲಿ ಮಾಡ್ತಿದ್ದೀನಿ ಅಂತಂದರೆ ಸೇಮ್ ಇದೇ ಥರನೇ ಮಾಡಿ. ಬಟ್ಲಲ್ಲೂ ಕೂಡ ಸಣ್ಣ ಸಣ್ಣ ಜಾಮೂನ್ ಬಟ್ಲು ಇರುತ್ತಲ್ಲ, ಅದರಲ್ಲಿ ಕೂಡ ನಾವು ಮಾಡ್ಬೋದು. ನೋಡಿ, ಕೇಕ್ ಬ್ಯಾಟರ್ ಮತ್ತೊಮ್ಮೆ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿಬಿಟ್ಟು ಹಾಕಬೇಕಾಗತ್ತೆ ಗ್ಲಾಸ್ಗೆ. ನೋಡಿ, ಗ್ಲಾಸಿಗೀಗ ಹಾಕೋಣ. ಫುಲ್ಲು ಹಾಕ್ಬಾರ್ದು, ಒಂದು ಮುಕ್ಕಾಲು ಭಾಗದಷ್ಟು ಹಾಕಿದ್ರೆ ಸಾಕು, ಕೇಕು ಉಬ್ಬುತ್ತೆ. ನೋಡಿ, ಇಷ್ಟು ಸಾಕು, ಫುಲ್ ಹಾಕೋದಕ್ಕೆ ಹೋಗ್ಬಾರ್ದು. ನೋಡಿ, ನಾನೆಲ್ಲ ಗ್ಲಾಸ್ಗೂ ಹಾಕಿದ್ದಾಗಿದೆ. ಹಾಕಿದ ಮೇಲೆ ಟ್ಯಾಪ್ ಮಾಡಬೇಕಾಗತ್ತೆ. ಈ ರೀತಿ ಟ್ಯಾಪ್ ಮಾಡಿ ಒಂದು ಹತ್ತು ನಿಮಿಷ ಪಾತ್ರೆನ ಪ್ರೀಹೀಟ್ ಮಾಡ್ಕೊಂಡಿದ್ದೀನಿ. ನೀವು ಕುಕ್ಕರಲ್ಲಿ ಕೂಡ ಮಾಡ್ಬೋದು. ಅವನಲ್ಲಿ ಮಾಡೋದು ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅವನಲ್ಲಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಫ್ರೆಂಡ್ಸ್ ನೋಡಿ, ರಿಂಗ್ ಇಟ್ಟಿದ್ದೀನಿ, ಒಂದು ಪ್ಲೇಟ್ ಇಡ್ತಾ ಇದ್ದೀನಿ. ಈಗ ಗ್ಲಾಸ್ನೆಲ್ಲ ಒಂದೊಂದೇ ರೀತಿ ಜೋಡಿಸೋಣ. ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಇದು. ಈಗ ತುಂಬ ಇದು ಟ್ರೆಂಡಿಂಗಲ್ಲಿದೆ ಕಪ್ ಕೇಕ್. ನೋಡಿ, ಇಷ್ಟಾಗಿದೆ. ಈಗ ಆಲ್ರೆಡಿ ನಾನು ಹತ್ತು ನಿಮಿಷ ಪ್ರೀಹೀಟ್ ಮಾಡ್ಕೊಂಡಿದ್ದೀನಿ. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಮೀಡಿಯಂ ಫ್ಲೇಮಲ್ಲಿ ಇದನ್ನು ನಾವು ಬೇಕ್ ಮಾಡಬೇಕಾಗತ್ತೆ. ಒಂದು ಇಪ್ಪತ್ತೈದು ನಿಮಿಷ ಆಗಿದೆ. ಕೇಕ್ ಬೆಂದಿದೆಯೋ ಇಲ್ವೋ ಅಂತ ನೋಡೋಣ. ನೋಡಿ, ಒಂದು ಟೂತ್ ಪಿಕ್ ಅಥವಾ ಚಾಕು ಸಹಾಯದಿಂದ ಈ ರೀತಿ ಚುಚ್ಚಿ ನೋಡಿ. ನೋಡಿ, ಕೇಕ್ ಎಲ್ಲೂ ಅಂಟ್ತಾ ಇಲ್ಲ, ಬೆಂದಿದೆ ಅಂತ. ನೋಡಿ, ಸಾಕು. ಈಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಕೇಕ್ ಎಲ್ಲ ಆರಿ ತಣ್ಣಗಾಗಬೇಕು, ಪೂರ ಫುಲ್ಲನ್ನು ತಣ್ಣಗಾಗಬೇಕು. ನೋಡಿ, ಕೇಕ್ ಎಲ್ಲ ಆರಿ ತಣ್ಣಗಾಗಿದೆ, ಫುಲ್ಲು ಕಂಪ್ಲೀಟಾಗಿ ಆರಿ ತಣ್ಣಗಾಗಬೇಕು. ನೋಡಿ, ಒಂದು ನೈಫ್ ತಗೊಂಡು ಸುತ್ತಲೂ ನೋಡಿ ಈ ರೀತಿ ಬಿಡಿಸ್ಬೇಕಾಗತ್ತೆ. ನೋಡಿ, ತುಂಬ ಈಸಿಯಾಗಿ ಬರುತ್ತೆ. ನೋಡಿ, ಎಷ್ಟು ಸ್ಪಾಂಜಿಯಾಗಿ ಬಂದಿದೆ ನೋಡಿ.
Friends ನೋಡಿ, ಟೀ ಕಪ್ ಕೇಕ್ ರೆಡಿ ಆಗಿದೆ. ತುಂಬಾ ಚೆನ್ನಾಗಿರುತ್ತೆ. ಈಗ ಟ್ರೆಂಡಿಂಗಲ್ಲಿದೆ ಇದು, ತುಂಬಾ ರುಚಿಯಾಗಿರುತ್ತೆ, ತುಂಬ ಈಸಿ ಮಾಡೋದು. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. ನಿಮಗೆ ವಿಡಿಯೋ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೆ ನೋಟಿಫಿಕೇಷನ್ ಬರುತ್ತೆ. Thank you for watching. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ. ಫ್ರೆಂಡ್ಸ್ ನೋಡಿ, ಒಂದು ಕಟ್ ಮಾಡಿ ನೋಡೋಣ ಹೇಗೆ ಬಂದಿದೆ ಅಂತ ಕೇಕು. ನೀವು ಕಟ್ ಮಾಡ್ತಿರೋದ್ರಲ್ಲೇ ನೋಡ್ಬೋದು ಎಷ್ಟು ಸ್ಪಾಂಜಿಯಾಗಿ ಬಂದಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.